ಬ್ರಿಟಿಷರು ನಮ್ಮ ಭಾರತಕ್ಕೆ ಬಂದದ್ದು ಅದೆಲ್ಲ ಇತಿಹಾಸ ಗೊತ್ತಿದೆ. ಅವರು ಏನೇನೋ ತಗೊಂಡೋದ್ರಂತ ಇಲ್ಲಿಂದ, ಮುತ್ತು, ರತ್ನ, ವೈಢೂರ್ಯ, ನಮ್ಮ ಸಂಸ್ಕೃತಿ ಎಲ್ಲದನ್ನು ಕೆಲವನ್ನು ಹಾಳು ಮಾಡಿದ್ರು, ಕೆಲವು ತಗೊಂಡೋದ್ರು ಅಂತ ಹೇಳ್ತಾರೆ. ಆದರೆ ಅವ್ರು ಯಾಕೆ ನಮ್ಮ ಸಾಹಿತ್ಯವನ್ನು ಕುಮಾರವ್ಯಾಸನನ್ನ ಇಲ್ಲಿಂದ ತಗೊಂಡೋಗ್ಲಿಲ್ಲ ಅಂತ ನನಗೆ ಆಶ್ಚರ್ಯ. ಬ್ರಿಟಿಷರು ನಮ್ಮ ಭಾರತಕ್ಕೆ ಬಂದದ್ದು ಅದೆಲ್ಲ ಇತಿಹಾಸ ಗೊತ್ತಿದೆ. ಅವರು ಏನೇನೋ ತಗೊಂಡೋದ್ರಂತ ಇಲ್ಲಿಂದ, ಮುತ್ತು, ರತ್ನ, ವೈಢೂರ್ಯ, ನಮ್ಮ ಸಂಸ್ಕೃತಿ ಎಲ್ಲದನ್ನು ಕೆಲವನ್ನು ಹಾಳು ಮಾಡಿದ್ರು, ಕೆಲವು ತಗೊಂಡೋದ್ರು ಅಂತ ಹೇಳ್ತಾರೆ. ಆದರೆ ಅವ್ರು ಯಾಕೆ ನಮ್ಮ ಸಾಹಿತ್ಯವನ್ನು ಕುಮಾರವ್ಯಾಸನನ್ನ ಇಲ್ಲಿಂದ ತಗೊಂಡೋಗ್ಲಿಲ್ಲ ಅಂತ ನನಗೆ ಆಶ್ಚರ್ಯ. ಪ್ರಾಯಶಃ ಕುಮಾರವ್ಯಾಸನನ್ನ ಅವ್ರು ತಗೊಂಡೋಗಿದ್ದಿದ್ರೆ ಶೇಕ್ಸ್ಪಿಯರ್ಗಿಂತ ಮುಂಚೆ ಇದ್ದಂತಹ ಕುಮಾರವ್ಯಾಸ ಶೇಕ್ಸ್ಪಿಯರಷ್ಟೇ ಪ್ರಖ್ಯಾತನಾಗ್ತಿದ್ದ ಜಗತ್ತಿನಲ್ಲಿ ಅನ್ನೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ. ಅವು ಇದು ಉತ್ಪ್ರೇಕ್ಷೆಯೂ ಅಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದಕ್ಕೂ ಮುಂಚೆ ರನ್ನ, ಪಂಪ ಇಂಥವರೆಲ್ಲ ನಮ್ಮ ಸಾಹಿತ್ಯ ಕ್ಷೇತ್ರದಲ್ಲಿ ದಿಗ್ಗಜರಾಗಿ ಬೆಳಗಿದ್ದಾರೆ. ಕುಮಾರವ್ಯಾಸನ ಬಗ್ಗೆ ಪ್ರೀತಿ ಇಟ್ಕೊಂಡಿರೋರು ಇಬ್ಬರು ಈ ವೇದಿಕೆಯಲ್ಲಿದ್ದಾರೆ, ಉಳಿದವ್ರಿಗೂ ಇರ್ಬೋದು. ಹನೂರು ಕೃಷ್ಣಮೂರ್ತಿಗಳು ಪಾಠ ಮಾಡಿದ್ದಾರೆ ಸುಮಾರು ನಲವತ್ತು ವರ್ಷಗಳಿಂದ. ಈಗ ಅವ್ರನ್ನ ಹೊತ್ತು ಜಗ ಹೆಗಲ ಮೇಲೆ ಹೊತ್ತು ತಿರುಗ್ತಾ ಇದ್ದಾರೆ ಶ್ರೀಧರ್ ಅವರು. ನಾರಾಯಣ ಮೂರ್ತಿಗಳನ್ನು ಕೂಡ ನಾವು ನೆನಪಿಸ್ಕೋಬೇಕು. ಇನ್ಫೋಸಿಸ್ ನಾರಾಯಣ ಮೂರ್ತಿಗಳವ್ರ ಮಗ ಒಂದು ಫೌಂಡೇಶನ್ ಮಾಡಿ ಕನ್ನಡದ ಕೃತಿಗಳನ್ನು ಈಗ ಇಂಗ್ಲೀಷ್ಗೆ ಅನುವಾದಿಸ್ತಾ ಇದ್ದಾರೆ. ಅನುವಾದದ ಬಗ್ಗೆ ನಾಲ್ಕು ಮಾತುಗಳನ್ನಾಡಿದ ಶ್ರೀಧರ್ ಅವರು ತಾವು ಅನುವಾದಕ್ಕೆ ಯಾವ ಕೊಡುಗೆ ಕೊಟ್ಟಿದ್ದೀವಿ ಅಂತ ಹೇಳಲೇ ಇಲ್ಲ ಅವರು. ಅಂದರೆ ಯಾವಾಗಲೂ ನಮ್ಮನ್ನು ನಾವು ಹೊಗಳ್ಕೋಬಾರ್ದು ಅನ್ನುವಂಥದ್ದು ಅಂತ ಕಾಣುತ್ತೆ. ಹಾಗಾಗಿ ನಾನು ಇದನ್ನು ಹೊಗಳಬೇಕು ಅಂತ ಆಮೇಲೆ ನಾನು ಅಂದ್ಕೊಂಡೆ. ಕುಮಾರವ್ಯಾಸನ ಮೊದಲ ಕೃತಿ ಈಗಾಗಲೇ ಒಂದು ಹಂತದ ಒಂದು ಅರ್ಥದಲ್ಲಿ ಬಿಡುಗಡೆಯಾಗಿದೆ, ನಾಳೆ ಮತ್ತೆ ಮರು ಬಿಡುಗಡೆ ಆಗ್ತಾ ಇದೆ. ಕುಮಾರವ್ಯಾಸನ ಅವರು ಬ್ರಿಟಿಷರು ಮಾಡದೇ ಇದ್ದಂಥ ಕೆಲಸವನ್ನು ಕನ್ನಡದಿಂದ ಈಗ ಇಂಗ್ಲೀಷಿಗೆ ಒಯ್ಯೋದ್ರ ಮೂಲಕ ಆತನಿಗೆ ಆತ ಈಗಾಗಲೇ ದೊಡ್ಡ ಸ್ಥಾನವನ್ನು ಗಳಿಸಿದ್ದಾನೆ. ಕನ್ನಡದ ಮಟ್ಟಿಗೆ ಭಾಳ ದೊಡ್ಡ ಕೆಲಸವನ್ನು ಮಾಡಿರೋದು ಪ್ರತಿಯೊಬ್ಬರಿಗೂ, ಕನ್ನಡಿಗರು ಎಲ್ರಿಗೂ ಹೆಮ್ಮೆ. ಓದು ಬರಹ ಗೊತ್ತಿರೋರು ಗೊತ್ತಿಲ್ಲದೆ ಇರೋರ್ಗೂ ಕೂಡ ಕುಮಾರವ್ಯಾಸ ಗೊತ್ತು, ಕುಮಾರವ್ಯಾಸ ಗೊತ್ತು. ಯಾಕೆಂದರೆ ಅವನನ್ನು ಹಾಡ್ತಾ ಇದ್ರು ಸಂಜೆ ಹೊತ್ತು ಹಗಲು ಹೊತ್ತು. ಹಾಗೆ ಅವನ್ನ ನಲಿದ ಅವನನ್ನು ಎಲ್ಲರ ನಾಲಿಗೆಯ ಮೇಲೆ ನಲ್ ನಲಿದಾಡಿದಂಥ ಕವಿ. ಅವನನ್ನು ಇಂಗ್ಲೀಷ್ಗೆ ತೊಗೊಂಡೋಗ್ತಾ ಇರೋದು ಭಾಳ ದೊಡ್ಡ ವಿಷಯ ಸರ್. ಕನ್ನಡಿಗರೆಲ್ಲರ ಪರವಾಗಿ ನಾನು ನಿಮಗೆ ಅಭಿನಂದನೆಗಳನ್ನು ತಿಳಿಸ್ತೀನಿ. ಇದು ಯಾವುದೇ ಒಂದು ಯೂನಿವರ್ಸಿಟಿ ಮಾಡಬೇಕಾದ ಕೆಲಸ. ಹೌದು, ಯೂನಿವರ್ಸಿಟಿ ಕೆಲಸಗಳನ್ನು ಮಾಡ್ತಾ ಇದೆ, ಸರ್ಕಾರ ಮಾಡಬೇಕಾದ ಕೆಲಸ. ಆ ಯೂನಿವರ್ಸಿಟಿಗಳ ಜೊತೆಗೆ ಕೈ ಜೋಡಿಸಿ, ನನಗೆ ಬರ್ತಾ ಒಂದು ಸಣ್ಣ ವಿಷಯ ತಿಳಿತು, ಅವ್ರಿಗೆ ಮುಜುಗರ ಆಗ್ಬೋದು ಈ ವಿಷಯ ಹೇಳಿದ್ರೆ, ಅವರು ಕೈಯಿಂದ ಹಣ ಹಾಕಿ ಇವನ ಕುಮಾರವ್ಯಾಸನ ತಲುಪಿಸ್ತಾ ಇದ್ದಾರೆ ಅನ್ನೋದು ದೊಡ್ಡ ವಿಷಯ. ಪ್ರತಿ ವರ್ಷ ನಮ್ಮ ಕನ್ನಡ ಕರ್ನಾಟಕ ರಾಜ್ಯ ಸರ್ಕಾರ ಈ ವರ್ಷ ಅರವತ್ತೆಂಟನೇ ರಾಜ್ಯೋತ್ಸವದಲ್ಲಿ ಅರವತ್ತೆಂಟು ಜನಕ್ಕೆ ರಾಜ್ಯ ಪ್ರಶಸ್ತಿ ಕೊಟ್ಟಿದೆ. ನೀವು ಬಂದಿಲ್ಲ ಅಂತ ಅಂದ್ಕೊಂಡಿದ್ದೀನಿ ಸರ್. ಬಂದಿಲ್ಲದೆ ಇದ್ದರೆ ನಮ್ಗೆ ಅವಮಾನ. ಮುಂದಿನ ವರ್ಷ ಇವರನ್ನ ಪರಿಗಣಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ನೆನೆಸ್ಬೋದು. ಯಾಕೆಂದರೆ ಹೊರನಾಡ ಕನ್ನಡಿಗರಿಗೆ ಅಂತಲೇ ಒಂದು ಪ್ರಶಸ್ತಿ ಇದೆ. ಇಷ್ಟು ವರ್ಷ ಸ್ಟೋನಿ ಬ್ರೂಕ್ ಯೂನಿವರ್ಸಿಟಿಯಲ್ಲಿ ಕೆಲಸ ಮಾಡ್ತಾ ಕನ್ನಡದ ಬಗ್ಗೆ ಇಷ್ಟು ಪ್ರೀತಿ ಇಟ್ಕೊಂಡು ನಮಗೆ ಅವರಿಗೆ ಕುಮಾರವ್ಯಾಸ ನಮಗೆಲ್ಲ ಗೊತ್ತಿದೆ, ಕುಮಾರವ್ಯಾಸನ ತಲುಪಿಸೋದ್ರಲ್ಲಿ ಹಗಲು ರಾತ್ರಿ ಇಲ್ಲಿಂದ ಎಷ್ಟು ಜನನ ಕರೆಸ್ಕೊಂಡಿದ್ದಾರೆ. ಹನೂರಂಥವ್ರನ್ನ ತಮ್ಮ ಖರ್ಚಲ್ಲಿ ಕರೆಸ್ಕೊಂಡು ಅಮೆರಿಕಾಗೆ ಅದರ ಇಂಗ್ಲೀಷ್ ಅನುವಾದದಲ್ಲಿ ನೆರವು ಅವರು ಕೂಡ ಕೈ ಜೋಡಿಸಿದ್ದಾರೆ. ಇದು ನಿಜವಾಗಿಯೂ ಇದು ಬಾಯಿ ತೋರಿಕೆಗೆ ಅಥವಾ ಹೊಗಳಿಕೆಗೆ ಆಡುವಂಥ ಮಾತು, ಮನದಾಳದ ಮಾತುಗಳು. ಬಹುಶಃ ಈ ಮಾ ಈ ಮಾತನ್ನು ಕೇಳಿಸ್ಕೊಂತಾರೆ ಕರ್ನಾಟಕ ಸರ್ಕಾರ ಯಾರು ಯಾರಾದರೂ ಇದ್ದರೆ, ನಾನಂತೂ ಸಂದರ್ಭ ಬಂದರೆ ಇವ್ರ ಹೆಸರನ್ನ ಶಿಫಾರಸು ಮಾಡ್ತೀನಿ ರಾಜ್ಯ ಸರ್ಕಾರಕ್ಕೆ ಅನ್ನೋ ಮಾತನ್ನು ಹೇಳ್ತಾ, ತುಂಬ ಒಳ್ಳೆ ಕೆಲಸ ಮಾಡಿದ್ರಿ ಸರ್, ಧನ್ಯವಾದಗಳು, ಅಭಿಮಾ ಅಭಿನಂದನೆಗಳು ನಿಮಗೆ.
ಇನ್ನು ನನಗೆ ಇವರಿಬ್ಬರು ಹೊಸ ಪರಿಚಯ, ನನಗೆ ಅವ್ರ ಪುಸ್ತಕಗಳನ್ನ ಓದಿದ್ದೀನಿ ನಾನು. ಹನೂರು ಕೃತಿಗಳ ಬಗ್ಗೆ ಮಾತಾಡಲಿಕ್ಕೆ ಹೇಳಿದ್ದಾರೆ. ಹನೂರವರು ತುಂಬ ಗೊತ್ತಿರೋರ ಬಗ್ಗೆ ಮಾತಾಡೋದು ಸ್ವಲ್ಪ ಕಷ್ಟ, ಗೊತ್ತಿಲ್ಲದೆ ಇರೋರ ಬಗ್ಗೆ ಏನಾದರೂ ಹೇಳ್ಬಿಡ್ಬೋದು. ಹನೂರವರು ನನಗೆ ಸುಮಾರು ಮೂರು ದಶಕಗಳಿಂದ ತುಂಬ ಹತ್ತಿರದಿಂದ ಪರಿಚಿತರು. ಶ್ರೀಧರ್ ಅವರು ಹೇಳ್ತಾ ಇದ್ರು ಅವ್ರು ಎಷ್ಟು ಕಾದಂಬರಿ ಬರೆದಿದ್ದಾರೆ ಗೊತ್ತಿಲ್ಲ ಅಂತ. ಶ್ರೀಧರ್ ಅವ್ರಿಗೆ ಅಷ್ಟೇ ಅಲ್ಲ, ಹನೂರ್ಗೂ ಗೊತ್ತಿಲ್ಲ ಎಷ್ಟು ಕಾದಂಬರಿ ಬರೆದಿದ್ದೀವಿ ಅಂತ. ಐವತ್ತಕ್ಕೂ ಹೆಚ್ಚು ಕೃತಿಗಳು ಅಂತ ಹೇಳ್ತಾರೆ. ಜಾನಪದ ಸಂಶೋಧನೆ ಇರ್ಬೋದು, ಸೃಜನಶೀಲ ಕೃತಿ ಇರಬಹುದು, ಸಾಕಷ್ಟು ಸಂಶೋಧನಾ ಕೃತಿಗಳು ಸೇರಿ ಐವತ್ತಕ್ಕೂ ಹೆಚ್ಚು. ಅವರ ಪ್ರಾಧ್ಯಾಪಕ ವೃತ್ತಿನ ಐವತ್ತು ವರ್ಷ ಆಗಿದೆ. ಎಷ್ಟು ಸಾವಿರಾರು ಜನ ವಿದ್ಯಾರ್ಥಿಗಳು ಆಗಿ ಹೋಗಿರಬೇಕು. ನಾನು ಬರ್ತಾ ಜೊತೇಲಿ ಬರ್ತಾ ಕೇಳಿದೆ, ಎಷ್ಟು ಕಾದಂಬರಿ ಬರೆದಿದ್ರಿ ಅಂತ. ಏನು ನಾಲ್ಕೋ ಐದೋ ಬರೆದಿರಬೇಕು ಅಂತಂದ್ರು ಅವರು. ಅಂದರೆ ಇದು ಏನನ್ನು ಹೇಳುತ್ತೆ ಅಂದರೆ, ನಾವು ಹಿಂದೆ ಮಾಡಿದ್ದನ್ನು ನೆನೆಸ್ಕೊಳ್ದೆ ಮಾಡಿಬಿಟ್ಟು ಮುಂದಕ್ಕೆ ಹೋಗ್ತಾ ಇರಬೇಕು. ಅದು ನಾವು ಯಾವಾಗಲೂ ಹಿಂದಿಂದೆಲ್ಲ ಬಯೋಡೇಟಾ ಇಟ್ಕೊಂಡು ಹೋಗ್ತೀವಿ, ಆ ಥರ ಬಯೋಡೇಟಾ ಇಟ್ಕೊಂಡು ಹೋಗುವಂಥ ವ್ಯಕ್ತಿ ಅಲ್ಲ ಅಂತ ಇದರಿಂದ ಗೊತ್ತಾಗುತ್ತೆ. ಅವರ ಮೊದಲ ಕೃತಿ ಎಂಬತ್ತೈದರಲ್ಲೇ ಬಂತು ಅಂತ ನನಗೆ ಗೊತ್ತಾಯಿತು. ಅದು ಬಾರೋ ಗೀಜಿಗನೆ. ಎರಡನೆಯ ಕಾದಂಬರಿ ನಿಕ್ಷೇಪ, ಅದನ್ನು ನಾನು ದೂರ ಧಾರ ಧಾರಾವಾಹಿ ಕೂಡ ಆಗಿ ಮಾಡಿದ್ದೀನಿ. ಹಾಗಾಗಿ ನನಗೆ ಹೆಚ್ಚು ಪರಿಚಯ ಆ ಕೃತಿ ಮತ್ತು ಅವರ ಬರಹಗಳು. ಆನಂತರ ಬಂದದ್ದು ಅಜ್ಞಾತನೊಬ್ಬನ ಆತ್ಮಚರಿತ್ರೆ, ಪ್ರಕಾಶ್ ಕಂಬತ್ತಳ್ಳಿಯವರು ಅದನ್ನು ಪ್ರಕಟಿಸಿದರು. ತುಂಬ ಒಳ್ಳೆ ಕೃತಿ ಅಂತ ಸಾಹಿತ್ಯ ಲೋಕದಲ್ಲಿ ಹೆಸರನ್ನು ಪಡೆದಿರುವಂಥದ್ದು. ಅದು ಕೂಡ ಈಗ ಸಿನಿಮಾ ಆಗ್ತಾ ಇದೆ ಅಂತ ಒಂದು ಸುದ್ದಿ ಬಂದಿದೆ, ಅಧಿಕೃತವಾಗಿಲ್ಲ ಇನ್ನು. ಕ್ಲಾಸಿಕ್ಗಳಲ್ಲಿ ಒಂದು ಅಂತ ನಾನು ದೇವು ಪತ್ತಾರ ಹೇಳ್ತಾ ಇದ್ದಾರೆ. ಕುಮಾರವ್ಯಾಸನ ಓದ್ದವ್ರು ಕ್ಲಾಸಿಕ್ನೇ ಬರೆಯೋಕ್ಕೆ ಸಾಧ್ಯ. ಆನಂತರ ಬಂದದ್ದು ಸಿದ್ಧಿಯ ಕೈ ಚಂದ್ರನತ್ತ ಅನ್ನೋದ್ರ ಬಗ್ಗೆ ಶ್ರೀಧರ್ ಅವರು ಹೇಳಿದರು. ಇದು ಐದನೆಯದು, ಕನ್ನಮರಿ ಅನ್ನುವಂಥದ್ದೇ ಐದನೆಯ ಕೃತಿ. ಹಾಗಾಗಿ ನಾಲ್ಕು ಐದು ಅಂತಂದ್ರು ಐದು ಅಂತ ಖಚಿತವಾಗಿದೆ ಈಗ, ಅಲ್ವಾ ಸರ್?
ಐದಂತೂ ಖಚಿತ.
ಅದು ಕಥನ ಕಥ ಅದು ಕಾ ಇದು ಕಾಲಯಾನ ಇದೆಯಲ್ಲ, ಅವರ ಒಂಥರ ಆತ್ಮಚರಿತ್ರೆ ಇದ್ದ ಹಾಗೆ. ಅವರ ಆತ್ಮಚರಿತ್ರೆಯ ಒಂದು ರೀತಿಯ ಇದು, ಸಂಪೂರ್ಣವಾಗಿ ಆತ್ಮಚರಿತ್ರೆ ಅಲ್ಲ. ಕಥಾ ಸಂಕಲನಗಳು ಹಲವಾರಿದ್ದಾವೆ. ಒಟ್ಟು ಐವತ್ತಕ್ಕೂ ಹೆಚ್ಚು ಕೃತಿಗಳು ಅಂತ ಶ್ರೀಧರರು ಕೂಡ ಹೇಳಿದರು. ಇಷ್ಟು ದೊಡ್ಡ ಸಾಹಿತ್ಯದ ಕ್ಷೇತ್ರದಲ್ಲಿ ಕೆಲಸ ಮಾಡಿರುವಂಥ ಅನುಭವಗಳು ಹನೂರು ಕೃಷ್ಣಮೂರ್ತಿಗಳು. ನನಗೆ ಹನೂರು ಅಂದ ತಕ್ಷಣ ನೆನಪು ಬರೋದು ಯಶವಂತ ಚಿತ್ತಾಲರ ಹನೆಹಳ್ಳಿ ನೆನಪು ಬರುತ್ತೆ, ಹಾಗೆ ನಮ್ಮ ಬೋಳುವಾರ ಮೊಹಮ್ಮದ್ ಕುಂಞಿ ಅವರ ಮುತ್ತುಪ್ಪಾಡಿ ನೆನಪು ಬರುತ್ತೆ. ಹೀಗೆ ಸಾಕಷ್ಟು ಜನ ನಮ್ಮ ಲೇಖಕರು ತಮ್ಮ ಬಾಲ್ಯದ ಬದುಕನ್ನು, ಸಂಸ್ಕೃತಿಯನ್ನು, ಭಾಷೆಯನ್ನು ಹೇಗೆ ತಮ್ಮ ಕೃತಿಗಳಲ್ಲಿ ದುಡಿಸ್ಕೋತಾರೆ ಅನ್ನೋದ್ರಲ್ಲಿ ಪ್ರಮುಖರಲ್ಲಿ ಹನೂರರು ಕೂಡ ಒಬ್ಬರು. ಹಾಗಾಗಿ ಅವ್ರ ಜೊತೆನೇ ಹನೂರು ಸೇರ್ಕೊಂಡ್ಬಿಟ್ಟಿದೆ. ಹಾಗಾಗಿ ಅವ್ರ ಕೃತಿಗಳು ಇಡೀ ಕರ್ನಾಟಕದಾದ್ಯಂತ ಇದ್ದರೂ ಕೂಡ ಅದರ ಬೇರುಗಳು, ಅದರ ಸತ್ವ, ಅದರ ಇದು ಅವರ ಚಾಮರಾಜನಗರ ಮತ್ತು ಅವರ ಹನೂರು ಸುತ್ತಮುತ್ತ ಸೇರ್ಕೊಂಡಿರುತ್ತೆ. ಈ ಕನ್ನಮರಿ ಅಲ್ಲಿಗಂತೂ ಸೇರಿದ್ದಲ್ಲ. ಕೇಳಿದ್ರೆ ಕನ್ನಮರಿನ ಹೆಸರು ಈ ಪ್ರಪಂಚದಲ್ಲಿ ಪ್ರಾಯಶಃ ಕನ್ನಡ ಜಗತ್ತಿನಲ್ಲಿ ಯಾರೂ ಇಟ್ಟಿಲ್ಲ ಅಂತ ಕಾಣುತ್ತೆ. ಆದರೆ ವಿಶಿಷ್ಟವಾದ ಹೆಸರು ಇದು, ಒಬ್ಬ ವ್ಯಕ್ತಿಯ ಹೆಸರು ಕನ್ನಮರಿ ಅನ್ನಂಥದ್ದು. ಸರ್, ಇದು ಪತ್ತೇದಾರಿ ಕಾದಂಬರಿ ಅಲ್ಲದೇ ಇದ್ರಿಂದ ಸ್ವಲ್ಪ ನಾನು ಬಿಟ್ಕೊಟ್ರು ಪರವಾಗಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ನಾನು ಬಿಟ್ಕೊಡಲ್ಲ ಅಂತ ಆಗಲಿ ಶ್ರೀಧರ್ ಅವರು ಹೇಳಿದ್ರಿಂದ ಈ ಮಾತನ್ನು ಹೇಳ್ತೀನಿ. ಕನ್ನಮರಿ ಅನ್ನೋದು ಒಬ್ಬ ವ್ಯಕ್ತಿಯ ಹೆಸರು. ಒಬ್ಬ ಕಾಡಿನ ಕಾನುಮೂಲೆ ಅಂತಲೇ ಬಳಸ್ತಾರೆ ಅವರು. ಕಾನುಮೂಲೆಯಲ್ಲಿದ್ದಂಥ ಒಬ್ಬ ಬಾಲಕ, ಆಗಲೇ ಹೇಳಿದಾಗೆ ಅವನು ಚೋರ ವಂಶದವನು. ಈ ಚೋರ ಕಳ್ಳತನ ವಂಶದವ್ರನ್ನ ನಾನು ಚಂದಮಾಮದಲ್ಲಿ ಮಾತ್ರ ನೋಡಿದ್ದೆ. ಅಲ್ಲಿ ಇರ್ತಾರೆ ಒಬ್ಬ ಕಳ್ಳ ಅಂತೂ ಇದ್ದೇ ಇರ್ತಾನೆ ಚಂದಮಾಮದಲ್ಲಿ, ಯಾವುದೋ ಒಂದು ಕಥೆಯಲ್ಲಿ ಕಳ್ಳ ಇರ್ತಾನೆ. ಇಲ್ಲೂ ಇವನು ಕಳ್ಳ, ಕಳ್ಳರ ವಂಶದವನು. ಕಳ್ಳರ ವಂಶದವನು ಅಂತ ಹೇಳ್ಕೊಳ್ಳೋದಕ್ಕೆ ಒಂದು ಹೆಮ್ಮೆ ಅಲ್ಲ, ಇವನು ಹೆಮ್ಮೆಯಿಂದ ಹೇಳ್ಕೊತಾನೆ. ಸಾಮಾನ್ಯವಾಗಿ ನಾವು ನಾವೆಲ್ಲರೂ ಕಳ್ಳರಿರ್ತೀವಿ ಒಂದಲ್ಲ ಒಂದು ಅರ್ಥದಲ್ಲಿ. ಜೀವನದ ಯಾವುದೋ ಒಂದು ಸಂದರ್ಭದಲ್ಲಿ ಒಂದು ವಸ್ತುವನ್ನ ಕದ್ ವಸ್ತುವನ್ನಾದರೂ ಕದ್ದಿರ್ತೀವಿ, ಇಲ್ಲಾಂದ್ರೆ ಕೆಲವರು ಮನಸ್ಸನ್ನಾದರೂ ಕದ್ದಿರ್ತೀವಿ. ಹಾಗಾಗಿ ನಾವು ಕಳ್ಳರೆ ನಾವೆಲ್ಲರೂ. ಆದರೆ ಕಳ್ಳರು ಅಂತ ನಾವು ಹೇಳ್ಕೊಳ್ಳಲ್ಲ. ಇನ್ನೂ ದೊಡ್ಡ ದೊಡ್ಡ ಕಳ್ಳರು ನಮ್ಮ ಸಾಮಾಜಿಕ ಕ್ಷೇತ್ರದಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ, ಧಾರ್ಮಿಕ ಕ್ಷೇತ್ರದಲ್ಲಿ, ಕೋರ್ಟ್ಸಲ್ಲಿ ಇದ್ದಾರೆ. ಅವ್ರು ಹೇಳ್ಕೊಳ್ಳಲ್ಲ ಕಳ್ಳರು ಅಂತ, ಇರಲಿ. ಆದರೆ ಈ ಕನ್ನಮರಿ ನಾನು ಕಳ್ಳದ ವಂಶದವನು, ನಮ್ಮ ಪೂರ್ವಜ ಬಸವಣ್ಣವರ ಕಾಲದಲ್ಲಿದ್ದಂಥ ಕನ್ನಮಾರಿ ತಂದೆ ಅಂತ ಹೇಳ್ಕೊತಾನೆ. ಆ ಕನ್ನಮಾರಿ ತಂದೆ, ಮಾರಿ ತಂದೆ ಕಳ್ಳನಾಗಿದ್ದಂತೆ. ಯಾವುದೋ ಒಂದು ಸಂದರ್ಭದಲ್ಲಿ ಬಸವಣ್ಣವರ ಮನೆಗೆ ಕಣ್ಣ ಹಾಕಿದ್ನಂತೆ ಹನ್ನೆರಡನೇ ಶತಮಾನದಲ್ಲಿ. ಆಗ ಅವನು ಅವರ ಮಾತುಗಳಿಂದ ಪರಿವರ್ತನೆ ಹೊಂದಿ ಶರಣನಾಗ್ತಾನೆ. ಅವನು ಸಾಕಷ್ಟು ವಚನ ಸಂಸ್ಕೃತಿಯನ್ನು ನಿಮಗೆಲ್ಲ ಗೊತ್ತಿದೆ, ಶರಣ ಸಂಸ್ಕೃತಿಯನ್ನು ಬೆಳೆಸಿದವರು. ಹಲವಾರು ವಚನಕಾರರನ್ನ ಬೆಳೆಸೋದ್ರಲ್ಲಿ ಬಸವಣ್ಣವ್ರ ಪಾತ್ರ ದೊಡ್ಡದಿದೆ, ಅಲ್ಲಮನ ಪಾತ್ರ ದೊಡ್ಡದಿದೆ. ಆ ಸಂದರ್ಭದಲ್ಲಿ ಇವನು ವಚನಕಾರ ಆಗ್ತಾನೆ. ನೋಡಿ, ಇದು ವಿಶಿಷ್ಟ. ವಿದ್ಯೆ ಓದಿಗೂ ಬದುಕಿನ ಅನುಭವಕ್ಕೂ ಒಂದಕ್ಕೊಂದು ಸಂಬಂಧವೇ ಇಲ್ಲ. ಹಾಗೆ ಆತನು ವಚನಕಾರನಾಗಿ ಪ್ರಾಯಶಃ ಮೂರೋ ನಾಲ್ಕೋ ವಚನಗಳು ಮಾತ್ರ ಸಿಕ್ಕಿದೆ ಈ ಒಂದು ಸಾವಿರ ವರ್ಷಗಳಲ್ಲಿ. ಒಂದು ವಚನವನ್ನು ಈ ಪುಸ್ತಕದ ಆರಂಭದಲ್ಲೇ ಕೊಟ್ಟಿದೆ, ಅದನ್ನು ನೀವು ಓದ್ಕೋಬೋದು. ಆದರೆ ಇನ್ನೊಂದು ವಚನ ಈ ಪುಸ್ತಕದಲ್ಲಿ ಸಿಗಲ್ಲ, ಬೇರೆ ಕಡೆ ಸಿಕ್ತು. ನನಗೆ ಈ ವಚನ ವಚನ ಅಂತಲೇ ಅಂದ್ಕೊಂಡಿದ್ದೀನಿ ನಾನು, ಅದು ತುಂಬ ಕುತೂಹಲವಾಗಿದೆ. ಅದೇನೇ ಹೇಳ್ತಾನೆ ಅಂದರೆ, ಅವನು ಕೇಳ್ತಾನೆ, ಬಸವಣ್ಣವ್ರನ್ನ ಕೇಳ್ತಾನೆ, ಸಮಾಜವನ್ನು ಕೇಳ್ತಾನೆ, ಕಳ್ಳರು ಯಾರು, ಕಳ್ಳರ ಕಳ್ಳರು ಯಾರು, ಕಳ್ಳರು ಯಾರು, ಕಳ್ಳರ ಕಳ್ಳರು ಯಾರು, ಬಲುಗಳ್ಳರು ಯಾರಂತ ನಾನು ನಿಮ್ಮ ಮುಂದೆ ಒಗಟ ಇಟ್ ಒಗಟು ಇಟ್ಟೆ ಬಸವೇಶ್ವರ. ಬಲುಗಳ್ಳರು ಯಾರಂತ ನಾನು ನಿಮ್ಮ ಮುಂದೆ ಒಗಟು ಇಟ್ಟೆ ಬಸವೇಶ್ವರ. ಇದು ಕಳ್ಳರ ನಗರ. ಯಾವುದು? ಚಾಲುಕ್ಯರು ಕಳ್ಳರ ನಗರ. ಕಳ್ಳರ ನಗರದಲ್ಲಿ ನಾನು ಕಳ್ಳರ ಕಳ್ಳನಾಗಿದ್ದೆ, ಕಳ್ಳರ ಕಳ್ಳನಾಗಿದ್ದೆ. ಕದೀಲಿಕ್ಕೆ ಬಂದ ನನ್ನನ್ನು ನೀವು ನೆಟ್ಟನೆ ನುಂಗಿ ನಿಮ್ಮ ಹೊಟ್ಟೆಯೊಳಗೆ ಅರಗಿಸಿಕೊಂಡು ಬಿಟ್ಟಿರಿ, ನೀವೇ ಬಲುಗಳ್ಳರು. ಇದು ಒಂದು ಮಾತುಗಳಿಂದ ನಾನು ತುಂಬ ಚೆನ್ನಾಗಿದೆ. ಕ ಅವನು ವಚನಕಾರನಾಗ ಆಮೇಲೆ ಆಗ್ತಾನೆ, ಅವನು ಬದಲಾದ ಅಂತ ಅಂದ್ಕೊಳ್ಳಿ. ಬದಲಾದ ಉದಾಹರಣೆಗಳು ನಮ್ಮ ಜಗತ್ತಿನಲ್ಲಿ ಬಹಳಷ್ಟಿದೆ. ಆದರೆ ಈ ವಂಶದಲ್ಲಿ ಬಂದವರಲ್ಲ, ಅವ್ರ್ಯಾರೂ ಬದಲಾಗಲಿಲ್ಲ, ಅವ್ರ್ಯಾರೂ ವಚನಕಾರರಾಗಲಿಲ್ಲ. ಅವ್ರ್ಯಾಕೆ ಕಳ್ಳತನದನ್ನು ಮಹಿಮೆಯಿಂದ ತಮ್ಮ ದೊಡ್ಡದು ಅಂತ ಹೇಳ್ಕೊಂಬಂದ್ರು ಅಂತ ನನಗೆ ಆಶ್ಚರ್ಯ. ಈ ಕನ್ನಮರಿಯ ತಂದೆ ಮುತ್ತಾತ ಎಲ್ಲ ಇದು ನಮ್ಮ ಸಂಪ್ರದಾಯ ಮಗ ಅಂತ ಹೇಳ್ತಾ ಇರ್ತಾರೆ. ಯುಗಾದಿಯ ಇಂಚು ಮುಂಚು ಒಂದು ಸಣ್ಣ, ಅವರು ಸಾಮಾನ್ಯವಾಗಿ ಕುರಿ ಕೋಳಿ ಈ ಥರದನ್ನು ಕದೀತಾ ಬಂದಿರ್ತಾರೆ. ಇವರು ಹೇಳ್ತಾನೆ, ಇವ್ರ ತಾಯಿನ ತಂದೆನ ಒಂದು ಸಂದರ್ಭದಲ್ಲಿ ಹೇಳ್ತಾರೆ, ಯುಗಾದಿ ಹಿಂದೆ ಮುಂದೆ ಒಂದು ಕುರುಂಬಳೆಯನ್ನಾರು ಕದಿಬೇಕು, ಒಂದು ಸೋಗೆಯನ್ನಾರು ಕದಿಬೇಕು, ಒಂದು ಕಾಯಿನಾದರೂ ಕದಿಬೇಕು. ಈ ಕದಿಯೋದ್ರ ಮೂಲಕ ನಮ್ಮ ಸಂಪ್ರದಾಯವನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು.
ಇಲ್ಲಾಂದರೆ ನಮ್ಮ ಕನ್ನಮಾರಿ ತಂದೆ ಶಾಪ ಹಾಕ್ಬಿಡ್ತಾನೆ ಅಂತ ಹೇಳ್ತಾರೆ. ಇದು ಹೀಗೆ ಕಳ್ಳತನವನ್ನೇ, ಚೋರುತನವನ್ನೇ ಭಕ್ತಿಯಿಂದ ನಡೆಸ್ಕೊಂಬಂದು, ಒಂದು ಸಂಪ್ರದಾಯದ ಹಾಗೆ ನಡೆಸ್ಕೊಂಬಂದು ಬರುವಂಥ ವಂಶಧರ ಕೊನೆಯ ಕುಡಿ ಪ್ರಾಯಶಃ ಅಂತ ಅನ್ಬೋದು ಕನ್ನಮರಿಯನ್ನು. ಗೊತ್ತಿಲ್ಲ, ಅವನ ಮಕ್ಕಳದನ್ನು ಕತೆ ಬರ್ದಿಲ್ಲ, ಆದ್ರಿಂದ ಹನೂರವರು ಅವ್ರ ಮಗ ಏನಾಗ್ತಾನೆ ಅಂತ ನಂಗೆ ಗೊತ್ತಿಲ್ಲ. ಈ ಕನ್ನಮರಿ ಆ ಥರದವನು. ಇವನಿಗೆ ಹೆಸರು ಹೇಗೆ ಬಂತು? ಇವನಿಗೆ ಹೆಸರೇ ಇರಲ್ಲ. ಎಂಥ ಮುಗ್ಧರು ಅಂತಂದ್ರೆ ಇವ್ರಿಗೆ ಅಡ್ರೆಸ್ ಇರಲ್ಲ, ಹೆಸರಿರಲ್ಲ, ಪೂರ್ವಜ ಒಬ್ಬನೇ, ಕನ್ನಮಾರಿ ತಂದೆ ನಮ್ಮ ಪೂರ್ವಜ ಅಂತ ಹೇಳ್ಕೊಂಬಂದಿರ್ತಾರೆ. ಇವ್ರ ತಾಯಿ ಈಗ ಅನಿಸುತ್ತೆ, ಇಷ್ಟು ವರ್ಷ ಕಳ್ಳತನವನ್ನೇ ನಮ್ಮ ವಂಶಜರೆಲ್ಲ ಮಾಡ್ಕೊಂಬಂದಿದ್ದಾರೆ, ನನ್ನ ಮಗ ಒಂದು ನಾಲ್ಕು ಅಕ್ಷರ ಕಲೀಲಿ ಅಂತ ಅನಿಸುತ್ತೆ. ಕಲೀಲಿಂದಾಗ ಅದಕ್ಕೆ ವಿರೋಧ ಬರುತ್ತೆ, ತಂದೆಯಿಂದ ವಿರೋಧ ಬರುತ್ತೆ. ಏ ನಮ್ಮ ಕನ್ನಮಾರಿ ತಂದೆ ಶಾಪ ಹಾಕ್ತಾನೆ, ನಮ್ಮ ವಂಶಜರೆಲ್ಲ ಏನು ಹೇಳ್ತಾರೆ, ವಿದ್ಯೆ ಕಲ್ತ್ರೆ ವಿದ್ಯೆ ಕಲಿಬಾರ್ದು ಅಂತ ಹೇಳ್ತಿರ್ತಾರೆ. ಅವರು ಒಂದು ಗೌಡನ ಮನೆಯಲ್ಲಿ ಜೀತಕ್ಕೆ ಬಂದಿರ್ತಾನೆ ಈಗಾಗಲೇ ತಂದೆ, ಕಳ್ಳತನವನ್ನು ಬಿಟ್ಟು. ಆಗಾಗ ಯುಗಾದಿ ಹಿಂಚು ಮುಂಚಿನಲ್ಲಿ ಮಾತ್ರ ಒಂದು ಸಣ್ಣ ಕಳ್ಳತನ ಮಾಡಿ ಆ ಸಂಪ್ರದಾಯವನ್ನು ಮುಂದುವರ್ಸ್ಕೊಂಡ್ ಬಂದಿರ್ತಾರೆ. ಆದ್ರೆ ತಾಯಿ ಎಲ್ಲರ ವಿರೋಧವನ್ನು ಲೆಕ್ಕಿಸಿ, ಈ ತಾಯಿ ಅಂತ ಗಟ್ಟಿಗಿತ್ಲು ಅಂದರೆ ಅಪ್ಪ ಹೇಳ್ತಾನೆ, ಅಪ್ಪನಿಗೆ ಗೌಡ ಹೇಳ್ತಾನೆ, ಏನೋ ನಿನ್ನ ಹೆಂಡತಿ ನಿನ್ನ ಮಗನನ್ನ ಶಾಲೆ ಕಲಿಸ್ತೀನಿ ಅಂತ ಹೊರಡ್ತಾಳಂತೆ, ಇದು ಸಂಪ್ರದಾಯದ ವಿರುದ್ಧ ಅಲ್ವಾ ಅಂತಾನೆ. ವಿರೋಧಿಸಬಾರ್ದೇನೋ ನೀನು ಗಂಡಸಾಗಿ ಅಂತಾನೆ. ಸ್ವಾಮಿ, ಗಂಡಸಾಗಿ ವಿರೋಧಿಸೋಕೆ ಹೋದ್ರೆ ನನಗೆ ನಾಲ್ಕು ತಟ್ಟು ಬಿಡ್ತಾಳೆ ನನ್ನ ಹೆಂಡತಿ, ಅಂತ ಶಕ್ತಿವಂತೆ, ಅವಳನ್ನು ತಡೆಯೋ ಶಕ್ತಿ ಇಲ್ಲ ಅಂತಾನೆ. ಗೌಡಂಗೆ ಒಂಚೂರು ಭಯ ಆಗುತ್ತೆ, ನಾನೇನಾದರೂ ಅಕಸ್ಮಾತ್ ವಿರೋಧಿಸೋಕೆ ಹೋಗಿ ನನಗೂ ನಾಲ್ಕು ಬಿದ್ದು ಬಿಟ್ರೆ ಅಂದ್ಬಿಟ್ಟು ಅವನು ತನ್ನ ವಿರೋಧವನ್ನು ಅವನ ಅಪ್ಪನ ಹತ್ರ ಹೇಳ್ಕೊಂಡು ಸುಮ್ಮನಾಗ್ತಾನೆ. ಕರ್ಕೊಂಡು ಹೋಗ್ತಾಳೆ, ಶಾಲೆಗೆ ಸೇರಿಸ್ತಾಳೆ. ಮೇಷ್ಟ್ರು ಕೇಳ್ತಾರೆ, ಏನಂತ ಹೆಸರು ಬರ್ಕೋಬೇಕಮ್ಮ ಅಂತ. ತಲೆ ಕೆರ್ಕೋತಾಳೆ, ಏನು ಅಂತ ಗೊತ್ತಾಗಲ್ಲ. ಏ ಕನ್ನಮರಿ ಅಂತ ಬರ್ಕೊಂಬಿಡಿ ಸ್ವಾಮಿ ಅಂತ ಹೇಳೋಳು. ಯಾಕೆಂದ್ರೆ ಕನ್ನಮರಿ ತಂದೆ ಅವ್ರ ವಂಶಜ ಅಲ್ವಾ, ಹಾಗಾಗಿ ಕನ್ನಮರಿ ಅನ್ನೋದು ಇವನ ಹೆಸರಾಗುತ್ತೆ. ಅಡ್ರೆಸ್ ಏನು ಅಂದರೆ, ಅಡ್ರೆಸ್ ಅಂದ್ರೆ ಏನು ಅಂತ ಕೇಳ್ತಾಳಲ್ಲ, ಎಲ್ಲಿಂದ ಬಂದಿದೆಯಾ, ಯಾವ ಊರು ಅಂತಂದರೆ ಗೌಡೂರು ಬೀದಿ ಅಂತ ಬರ್ಕೊಳ್ಳಿ, ಅಲ್ಲೇ ಜೀತಕ್ಕಿರೋದು ನಾವು ಅಂತ ಹೇಳ್ತಾರೆ. ಹಾಗೆ ಇವನಿಗೊಂದು ವಿಳಾಸ ಸಿಗುತ್ತೆ, ಕಾನು ಮೂಲೆಯಲ್ಲಿ ಗೌಡರ ಬೀದಿ ಇವನ ವಿಳಾಸ ಮತ್ತು ಕನ್ನಮರಿ ಅನ್ನೋದು ಹೆಸರು. ಈ ಹೆಸರಿನ ಕನ್ನಮರಿ ಕಾನುಮೂಲೆಯಿಂದ ಅಕ್ಷರವನ್ನು ಕಲಿತು ಅಕ್ಷರದ ಹಾದಿಯಲ್ಲಿ ನಡೆದು ಕೊನೆಗೆ ಒಂದು ಶ್ರೀಮಠದ ಶ್ರೀ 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 ಕಪಿಲ ಸಿದ್ದೇಶ್ವರ ಮಲ್ಲಿಕಾರ್ಜುನ ಸ್ವಾಮಿಯಾಗಿ ವಿಜೃಂಭಿಸಿ ಇದೆಲ್ಲವನ್ನು ಬಿಟ್ಟು ತನ್ನ ಮೂಲ ನೆಲೆಗೆ ಮತ್ತೆ ಹಿಂತಿರುಗ್ತಾನೆ. ಇದು ಇದರ ಮೂಲ ಸ್ಥೂಲ ಕಥಾರೂಪ. ಈ ಮಧ್ಯೆ ಏನು ನಡೆಯುತ್ತೆ, ಸುಮಾರು ಒಂದು ಹತ್ತು ಹದಿನೈದು ವರ್ಷದ ಪ್ರಯಾಣ ಇರಬಹುದು, ಒಂದು ಇಪ್ಪತ್ತು ವರ್ಷದ ಪ್ರಯಾಣದಲ್ಲಿ ಏನೇನು ನಡೆಯುತ್ತೆ, ಅವನಿಗೆ ಯಾವ್ಯಾವ ಅನುಭವ ಆಗುತ್ತೆ ಅನ್ನೋದು ಈ ಕಥೆಯ ಮೂಲ ಅಂಶ ಇದು. ನನಗೆ ಆಶ್ಚರ್ಯ ಆಗಿದ್ದು, ಇವನ ತಂದೆ ತಾಯಿಗಳು ಯಾವ ಥರದವ್ರು, ಎಂಥ ಮುಗ್ಧರು ಅಂತಂದರೆ, ನಿನ್ನ ಮಗ ಶಾಲೆಯಲ್ಲಿ ಓದ್ತಾ ಇದ್ದಾನೆ, ಬಸ್ನಲ್ಲಿ ಕರ್ಕೊಂಡು ಹೋಗ್ತೀವಿ ಬಾ ಅಂತಾರೆ ಒಬ್ಬರು ಮೇಷ್ಟ್ರು ಬರ್ತಾರೆ, ಬಸ್ನಲ್ಲಿ ಕರ್ಕೊಂಡು ಹೋಗ್ತೀವಿ ನಿನ್ನ ಮಗ ಓದ್ತಾ ಇರೋದು ನೋಡು ಅಂದರೆ, ಸ್ವಾಮಿ ಬಸ್ ಹತ್ತಿದ್ರೆ ಮಧ್ಯೆ ಎಲ್ಲಾದರೂ ಬಸ್ ಮಗುಚ್ಕೊಂಬಿಟ್ರೆ ನಮ್ಮ ಕಥೆ ಏನು, ನಾವು ಯಾವತ್ತೂ ಭೌತಿಕವಾದ ಬೇರೆ ಯಾವ ವಾಹನವನ್ನು ಎಲ್ ನೆಚ್ಕೊಂಡವ್ರಲ್ಲ, ಕಾಲನ್ನು ಮಾತ್ರ ನೆಚ್ಕೊಂಡವ್ರು ನಾವು. ಎಷ್ಟು ತುಂಬ ಚೆನ್ನಾಗಿದೆ.
ಇವನು ಮೇಷ್ಟ್ರ ಮನೆಯಲ್ಲಿ ಓದ್ತಾ ಇರ್ತಾನೆ. ಮೇಷ್ಟ್ರು ಹೇಳ್ತಾರೆ, ಏ ಕನ್ನಮ್ಮ ರೀತಿ ನೀನು ಮಂಚದ ಮೇಲೆ ಮಲ್ಕೊಳ್ಳೋ ಅಂತ ಹೇಳ್ತಾರೆ. ಸ್ವಾಮಿ, ನಾವು ಯಾವತ್ತೂ ಮಂಚದ ಮೇಲೆ ಮಲಗ್ದವರಲ್ಲ, ಮಂಚದ ಮೇಲೆ ಮಲ್ಕೊಂಡು ಬಿದ್ದೋಗ್ಬಿಟ್ರೆ ಗತಿ ಏನು ಜೀವನದಲ್ಲಿ? ಹಾಗಾಗಿ ನಾನು ನೆಲವನ್ನು ನಂಬ್ಕೊಂಡ್ರನು, ಸೂರ್ಯನ ಕೆಳಗೆ ನಾನು ಮಲಗಲ್ಲ ಅಂತಾನೆ. ಸೂರ್ಯ ಏನಾದರೂ ಯಾವತ್ತಾದರೂ ಬಿದ್ದುಬಿಟ್ರೆ ಗತಿ ಏನು? ಹಾಗಾಗಿ ನಾನು ಆಕಾಶವನ್ನು ನಂಬಿದ್ದೀನಿ, ಭೂಮಿಯನ್ನು ನಂಬಿದ್ದೀನಿ, ಹೊರಗಡೆ ಮಲ್ಕೋತೀನಿ ಅಂತ ಮಲ್ಕೋತಾನೆ. ಇಂಥ ಅಂತ ಅದ್ಭುತವಾದ ರೂಪಕಗಳು ಇದರಲ್ಲಿದೆ ಅಂತ ಅನಿಸುತ್ತೆ. ಇಂಥ ಒಂದು ಮುಗ್ಧ ಕನ್ನಮರಿ ಕಳ್ಳತನವನ್ನು ಮಾಡಲ್ಲ, ಬದುಕಿನುದ್ದಕ್ಕೂ ಕಳ್ಳತನಗಳ ಸರಮಾಲೆಯನ್ನೇ ನೋಡ್ತಾ ಹೋಗ್ತಾನೆ. ಮೇಷ್ಟ್ರಿಗೆ ಅವರು ಶಿಕ್ಷಣ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸ ಮಾಡಿದ ವಿಶ್ವವಿದ್ಯಾನಿಲಯದಲ್ಲಿ ಏನೇನು ನಡೆಯುತ್ತೆ ಅನ್ನೋದು ನಿಮ್ಗೆ ಯಾರಿಗೂ ಗೊತ್ತಿಲ್ಲದೆ ಇದ್ದರೆ ಈ ಕಾದಂಬರಿಯನ್ನು ಓದಿದ್ರೆ ಅದು ತುಂಬ ವಿಕಿಪೀಡಿಯಾ ಇದ್ದ ಹಾಗಿದೆ. ಮೇಷ್ಟ್ರುಗಳಿಗೆಲ್ಲ ನಾವು ಗೌರವ, ನೀವೆಲ್ಲರೂ ಮೇಷ್ಟ್ರುಗಳಿದ್ದೀರಿ, ನಿಮ್ಮನ್ನು ಹೊರತಾಗಿ ಹೇಳಿದ್ದು ನಾನು. ಏನೇನು ಏನೇನು ನಡೆಯುತ್ತೆ, ಹೇಗೆ ರಾಜಕೀಯ ಇರುತ್ತೆ, ಕುಲಸಚಿವರಾಗೋದಕ್ಕೆ ಏನು ರಾಜಕೀಯ, ಪ್ರಾಧ್ಯಾಪಕ ಅನ್ನೋದಕ್ಕೆ ರಾಜಕೀಯ, ಅವರು ಉಪನ್ಯಾಸಕದ ಮಾಲೆಯಲ್ಲಿ ಏನೇನು ನಡೆಸ್ತಾರೆ ಅನ್ನೋದನ್ನೆಲ್ಲ ಹತ್ತಿರದಿಂದ ಕಂಡವರಾದ್ರಿಂದ ಅದನ್ನು ಕನ್ನಂಬರಿ ಮೂಲಕ ತೋರಿಸ್ತಾ ಹೋಗ್ತಾರೆ ವಿದ್ಯಾಕ್ಷೇತ್ರದಲ್ಲಿ. ಅದರ ರಾಜಕೀಯ ನೋಡ್ತಾನೆ. ಇಡೀ ಬದುಕಿನಲ್ಲಿ ಎಲ್ಲೂ ಈ ಕನ್ನಮರಿ ಪ್ರತಿಭಟನೆಯನ್ನೇ ಮಾಡಲ್ಲ. ನನಗೆ ಆಶ್ಚರ್ಯ ಅನಿಸುತ್ತೆ. ಕನ್ನಮರಿ ತಂದೆ ಪ್ರತಿಭಟನೆ ಮಾಡಿದ್ದೆ ಯಾವುದೋ ಸಂದರ್ಭದಲ್ಲಿ, ನೀವೆಲ್ಲರೂ ಕಳ್ಳರು ಅಂತ ಬಸವಣ್ಣನಿಗೆ ಅಲ್ಲಿಯ ರಾಜನಿಗೆ ಹೇಳಿದಂಥವನು ಇವನು ಯಾವತ್ತೂ ಕಳ್ಳರು ಅಂತ ಹೇಳಲ್ಲ. ಸುತ್ತಮುತ್ತ ಕಳ್ಳರನ್ನೇ ನೋಡ್ತಾ ಇರ್ತಾನೆ, ತಾನು ಕಳ್ತನ ಮಾಡಲ್ಲ. ಆದರೆ ಆ ಕಳ್ಳತನದ ಸನ್ನಿವೇಶದಲ್ಲಿ ಪ್ರತಿಭಟನೆ ಮಾಡಲ್ಲ. ಒಂದೇ ಒಂದು ಬಾರಿ ವಿಶ್ವವಿದ್ಯಾಲಯದಲ್ಲಿ ಎಲ್ಲರೂ ಕುಡಿದು ಬಿದ್ದು ಚಿತ್ತಾದಂಥ ಸಂದರ್ಭದಲ್ಲಿ ಒಂದು ಬೆಂಕಿ ಹಾಕ್ತಾನೆ. ಅದೊಂದು ನನ್ನ ಬದುಕಿನಲ್ಲಿ ಅದೊಂದು ಪ್ರತಿಭಟನೆ ಅಂತ ಅನ್ನಿಸ್ತು. ಯಾಕೆ ಅವನ ಕೈಲಿ ಪ್ರತಿಭಟನೆ ಮಾಡಿಸಲ್ಲ ಅಂದ್ರೆ, ನೀವು ಯಾವತ್ತೂ ಪ್ರತಿಭಟನೆ ಮಾಡೇ ಇಲ್ಲ ವೈಯಕ್ತಿಕವಾಗಿ, ಹಾಗಾಗಿ ಈ ಪಾತ್ರಕ್ಕೂ ಪ್ರತಿಭಟನೆ ಇಲ್ಲ. ಪ್ರತಿಭಟನೆ ಇಲ್ಲದೆ ಇರೋದೇ ಒಂದು ರೀತಿಯಲ್ಲಿ ಸಾತ್ವಿಕ ಪ್ರತಿಭಟನೆ ಕೂಡ ಇಲ್ಲ. ನನಗೆ ಭಾಳ ಒಳ್ಳೆಯ ಪಾತ್ರ ಪೋಷಣೆ ಅಂತ ಅನ್ನಿಸ್ತು. ಪ್ರತಿಭಟನೆ ಮಾಡೋದ್ರ ಮೂಲಕ ನಮಗೆ ಗೆಲುವು ಸಿಗಬಹುದು ಬೇರೆ ವಿಚಾರಗಳಲ್ಲಿ, ಬೇರೆ ಬೇರೆ ಸಂದರ್ಭಗಳಲ್ಲಿ. ಆದರೆ ಈ ಪಾತ್ರ ಪ್ರತಿಭಟನೆಯನ್ನೇ ಮಾಡದೆ ಎಲ್ಲ ಅಂಶಗಳನ್ನು ಗಮನಿಸಿ ತನ್ನ ಮೂಲ ನೆಲೆಗೆ ಹಿಂತಿರುಗಿ ಮತ್ತೆ ತನ್ನ ಅನುಭವಗಳನ್ನು ಕ್ರೋಢೀಕರಿಸ್ಕೊಳ್ಳೋ ಕ್ರಿಯೆ ಇದೆಯಲ್ಲ, ಅದು ಭಾಳ ಉತ್ತಮವಾದಂಥ ಇದು ಅಂತ ನಂಗೆ. ಅಕಸ್ಮಾತ್ ಒಂದು ಪ್ರಾಯಶಃ ಪ್ರತಿಭಟನೆಯನ್ನೇ ಮಾಡಿಬಿಟ್ಟಿದ್ರೆ ಕಥೆಯ ದಿಕ್ಕು ಬೇರೆ ಆಗ್ತಾ ಇತ್ತೇನೋ. ಇದು ವಿಶ್ವವಿದ್ಯಾಲಯದ ಕಥೆ ಆಯಿತು. ಮಧ್ಯೆ ಅವನು ರಾಜಕೀಯಕ್ಕೆ ಹೋಗ್ತಾನೆ. ರಾಜಕೀಯದಲ್ಲಿ ಕೂಡ ಅವನು ಅಲ್ಲಿಯ ಕಳ್ಳತನಗಳನ್ನೆಲ್ಲ ಗಮನಿಸ್ತಾನೆ. ಎಲ್ಲ ಸಂದರ್ಭಗಳು ಇವನಿಗೆ ಹುಡ್ಕೊಂಬರುತ್ತೆ ಹಣ ಅನ್ನೋದು, ದ್ರವ್ಯ ಹುಡ್ಕೊಂಬರುತ್ತೆ. ಆ ದ್ರವ್ಯದ ಬಂದಾಗ ಒಂದು ಚೆನ್ನಾಗಿದೆ, ಅದೊಂದು ಈ ಸ್ವಲ್ಪ ಡಿವಿಯೇಟ್ ಆದರೂ ಪರವಾಗಿಲ್ಲ. ಇವರು ವಂಶಜರೆಲ್ಲ ಕಳ್ಳರು ಅನ್ನಲ್ಲ, ವಂಶಜರೆಲ್ಲ ಕಳ್ಳರಾಗಿದ್ದಾಗ ಒಂದು ಸರಿ ಭಾಳ ಹಿಂದೆ, ನೂರಾರು ವರ್ಷಗಳ ಹಿಂದೆ ಒಬ್ಬ ರಾಜ ಹೇಳ್ತಾನೆ, ರಾಜನೋ ಅಥವಾ ದಂಡನಾಯಕನೋ ಹೇಳ್ತಾನೆ, ನಿಮ್ಮನ್ನೆಲ್ಲ ಈ ಕಳ್ಳತನ ಬಿಟ್ಬಿಡಿ, ಸೈನ್ಯಕ್ಕೆ ಸೇರಿಸ್ಕೋತೀವಿ, ಬಂದುಬಿಡಿ ನೀವು ಅಂತ ಹೇಳ್ತಾನೆ. ಇವರ ಭಾಷೆಯ ಇದಕ್ಕೋಸ್ಕರ ಈ ವಾಕ್ಯನ ಓದ್ತೀನಿ. ಆ ಕೈ ತುಂಬ ಸಂಬಳ ಕೊಡ್ತೀವಿ, ದವಸ ಧಾನ್ಯ ಕೊಡ್ತೀವಿ ಅಂತ ಆಹ್ವಾನ ಮಾಡಿದಾಗ ಇವ್ರು ಹೇಳ್ತಾರೆ, ಎಲ್ಲ ನಾವು ದಂಡು ಸೇರಿ ಎದುರು ನಿಂತು ಸೈನ್ಯ ಜ ಸೈನ್ಯದ ಜನದ ಮಂಡೆ ಚಿಪ್ಪು ಹಾರಿಸುವವರಲ್ಲ, ಲೆಕ್ಕಾಕಿ ಇನ್ನೊಬ್ಬರನ್ನ ಕೊಲ್ಲೋದು ನಮ್ಮ ವೃತ್ತಿ ಅಲ್ಲ. ಆಮೇಲೆ ಅವರ ಹೆಂಡಿರು ಕೂಸುಗಳ ಗತಿ ಏನು, ಅಕಸ್ಮಾತ್ ಅವ್ರ ಸತ್ರ ಅವ್ರ ಗತಿ ಏನು? ಈ ಪಾಪ ಕಾರ್ಯಕ್ಕೆ ನಾವು ಹೆದರುವೆವು. ಕಳ್ತನ ಮಾಡೋದು ಪಾಪ ಅಲ್ಲ, ಎದುರು ನಿಂತ ಸೈನ್ಯದಲ್ಲಿ ಹೋರಾಟ ಮಾಡಿ ಅವನ ತಲೆಯ ಹಾರಿಸೋದು ಪಾಪ ಅಂತ ಅವ್ರು ಅಂದ್ಕೊಂಡಿರೋದು. ಮೇಲಾಗಿ ನಾವು ಅರಮನೆ ಗುರುಮನೆಯನ್ನು ಬಲ್ಲವರಲ್ಲ.
ಸಂಬಳ ಸಾರಿಗೆ ಬಯಸುವವರೂ ಅಲ್ಲ ಅಂತ ನಿರಾಕರಿಸ್ತಾರೆ. ಅವರು ಮತ್ತೆ ಇನ್ನೊಂದು ಪ್ರಲೋಭನೆಯನ್ನು ಒಡ್ಡುತ್ತಾರೆ. ನಿಮಗೆ ನೆಲೆಗೊಳ್ಳಲು ದ್ರವ್ಯ, ಸಂತಸದಿಂದ ಸಂತಸದಿಂದಿರಲು ರಕಾವು ಸೂಳೆಯರನ್ನು ಬಹುಮಾನವಾಗಿ ಕೊಡುವೆವು ಅಂತಂದಾಗ ಅವ್ರು ಹೇಳ್ತಾರೆ, ಇವರು ಹೇಳ್ತಾರೆ, ಎಲ್ಲ ನಾವು ದ್ರವ್ಯ ಬೇಡುವವರೇ, ನಾವು ದ್ರವ್ಯ ಬೇಡುವವರೇ, ಪರನಾರಿಯೊಂದಿಗೆ ಸಂಭಾಷಣೆ ಮಾಡುವುದುಂಟೆ? ಇದರಿಂದ ನಮ್ಮ ವ್ರತವು, ವ್ರತ ಅಲ್ಲ, ನಮ್ಮ ವ್ರತವು, ನಮ್ಮ ಹೆಂಗಸರ ವ್ರತವು ಕೆಡುವುದಿಲ್ಲವೇ? ಬೆಳ್ಳಗಿನ ಸುಂದರ ನಾರಿಯರನ್ನು ಕೂಡಿ ನಮಗೆ ಅಭ್ಯಾಸವೇ ಇಲ್ಲ, ನಮಗೆ ದ್ರವ್ಯವು ಪರನಾರಿಯರು ಆಗಿ ಬರುವುದಿಲ್ಲ ಎಂದು ನಿರಾಕರಿಸ್ತಾರಂತವ್ರು. ಏನು ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ ಅದು. ಸೊ ಹೀಗೆ ಇದ್ದಂಥ ತಾಯಿ ಒಂದು ಸಂಧಿ ಸನ್ನಿವೇಶ ಬರುತ್ತೆ. ಇವನು ವಿಶ್ವವಿದ್ಯಾಲಯದಲ್ಲಿ ಓದಿ ಅಲ್ಲಿ ಅವನು ಡೆಸರ್ಟೇಷನ್ ಎಲ್ಲ ಸಹ ಇದು ಮಾಡಿ ಒಂದು ಪದ್ಯವನ್ನು ಬರ್ ಬರೆದಿರ್ತಾನೆ. ಆ ಪದ್ಯವನ್ನು ಅದು ಪ್ರಕಟವಾಗಿರುತ್ತೆ, ಅದು ಬೇರೆ ವಿಚಾರ, ಅದು ಕಥೆಯಲ್ಲಿ ಬರುತ್ತದು. ಆಮೇಲೆ ಅವನು ಉದ್ಯೋಗಕ್ಕೋಸ್ಕರ ಹಿಂತಿರುಗಿ ಊರಲ್ಲಿ ಬಂದರೆ ಏನೂ ಇಲ್ವಲ್ಲ, ನೆಲೆ ಇಲ್ಲ, ಕುಲ ಇಲ್ಲ, ಜಮೀನಿಲ್ಲ, ಬದುಕಬೇಕಲ್ಲ. ಹಾಗಾಗಿ ಅದೇ ಅವನು ಓದ್ತಾ ಇದ್ದಂಥ ಜಾಗದಲ್ಲಿ ಒಂದು ಬೇಕರಿಯಲ್ಲಿ ಕೆಲಸಕ್ಕೆ ಸೇರ್ಕೋತಾನೆ. ಬೇಕರಿಯಲ್ಲಿ ಮೈದಾ ಹಿಟ್ಟನ್ನು ಇದು ಮಾಡಿ ಬೇಕರಿ ಐಟಮ್ಗಳನ್ನ ಮಾಡುವಂಥ ಕೆಲಸ, ಅಲ್ಲಿ ಉಳ್ಕೊಳ್ಳೋಕೆ ಜಾಗ ಕೊಟ್ಟಿರ್ತಾರೆ. ಅವನದು ಅಂತ ಇದ್ದಂಥ ವಸ್ತು ಒಂದು ಬಕೆಟ್ ಇರುತ್ತೆ. ಬಕೆಟಲ್ಲಿ ಯಾರು ಒಂದು ಜನ ಹಾಕ್ಕೊಳಕ್ಕೊಂದು, ತೊ ಉಟ್ಕೊಳ್ಳೋಕ್ಕೊಂದು, ತೊಟ್ಕೊಳಕ್ಕೊಂದು, ಒಗ್ಯಕ್ಕೊಂದು ಅನ್ನೋ ಥರದ್ದು ಇರುತ್ತೆ. ಅಲ್ಲಿ ಇದ್ದಂಥ ಸಂದರ್ಭದಲ್ಲಿ ದುಡ್ಡು ಬರುತ್ತೆ ಅವನಿಗೊಂದಿಷ್ಟು. ಮೊದಲನೇ ಸಾರಿ ಹಣವನ್ನು ಸಂಗ್ರಹ ಸಂಪಾದನೆ ಮಾಡ್ತಾನೆ. ಅವನು ಯಾರ ಹತ್ರ ಹೇಳ್ಕೋಬೇಕು ಸಂತೋಷವನ್ನು? ಅವನು ಅನ್ನೋರು ಇರೋ ತಾಯಿ ಮತ್ತು ತಂದೆ. ಅವನು ಹಿಂತಿರುಗಿ ಊರಿಗೆ ಬರ್ತಾನೆ, ಆ ನೋಟುಗಳನ್ನು ಇಟ್ಕೊಂಡು, ನೋಟುಗಳು ಎಷ್ಟಾದರೂ ಇಟ್ಕೊಂಡು ನಾಲ್ಕೈದು ನೋಟುಗಳು ಇಟ್ಕೊಂಡು ಬರ್ತಾನೆ. ತಾಯಿಗೆ, ಗುಡಿಸಲಿದ್ದ ತಾಯಿಗೆ ಆ ನೋಟುಗಳನ್ನು ಕೊಟ್ಟು ತಗೋ ಅಂತಾನೆ. ಅವಳು ಅನುಮಾನಿಸ್ತಾಳೆ, ಇದು ಎಷ್ಟೊಂದು ತಂದ್ಬಿಟ್ಟಿದ್ಯಾ ದುಡ್ಡನ್ನು, ನಾಲ್ಕೈದು ನೋಟು ತಂದಿರ್ತಾನೆ ಅವನು, ಎಷ್ಟೊಂದು ತಂದ್ಬಿಟ್ಟಿದ್ಯಾ, ಇದನ್ನು ನೀನು ಕಳ್ತನ ಮಾಡ್ಕೊಂಬಂದ್ಯಾ ಅಂತ ಕೇಳ್ತಾಳೆ. ಯಾಕೆಂದರೆ ಕಳ್ತನ ಅವರ ವೃತ್ತಿ ಅಲ್ವಾ, ಕಳ್ತನ ಆದರೆ ಇಷ್ಟೊಂದು ಕಳ್ತನ ಮಾಡಬಾರ್ದು ಮಗ ಅಂತ ಹೇಳ್ತಾಳೆ. ಇಲ್ಲಮ್ಮ, ಕಳ್ತನ ಮಾಡಿದ್ದಲ್ಲ, ಬೇಕ್ರಿ ಕೆಲಸದಿಂದ ಬಂತು ಅಂತಾಳೆ. ಬೇಕ್ರಿ ಅಂದ್ರೆ ಏನು ಅಂತಾಳೆ. ಬೇಕ್ರಿ ಅಂದ್ರೆ ಗೊತ್ತಿರಲ್ಲ ಅವಳಿಗೆ. ಇಲ್ಲ, ನಾನು ಕೆಲಸ ಮಾಡಿ ಸಂಪಾದನೆ ಮಾಡಿದ್ದು ಅಂತಾಳೆ. ಆದರೂ ಅವಳಿಗೊಂಚೂರು ಸಂಶಯ, ಸಂಶಯದಲ್ಲೇ ದುಡ್ಡನ್ನು ಅವನು ಒತ್ತಾಯವಾಗಿ ಕೊಡ್ತಾನೆ ಮಗ, ಇಟ್ಕೋತಾಳೆ. ಕೊನೆಯಲ್ಲಿ ಅಂತ್ಯದಲ್ಲಿ ತಾಯಿ ಹೋಗ್ಬಿಟ್ಟಿರ್ತಾಳೆ. ಅವಾಗ ಬಂದವನು ತಾಯಿದು ಅಂತ ಇದ್ದಂಥ ಒಂದು ಟ್ರಂಕನ್ನು ತೆಗೆದು ನೋಡಿದ್ರೆ ಸೀರೆಯ ಮಡಿಕೆಗಳಲ್ಲಿ ಅದೇ ನೋಟುಗಳು ಹಾಗೇ ಇರ್ತವೆ. ಈ ಥರದ್ದೆಲ್ಲ ಒಂಥರ ರೋಮಾಂಚನ ಆಗುವಂಥ ಸನ್ನಿವೇಶಗಳನ್ನು ಹನೂರವರು ಈ ಕಾದಂಬರಿಯಲ್ಲಿ ಸೃಷ್ಟಿಸ್ತಾರೆ. ಇದು ತಾಯಿಯ ಸ್ವಭಾವ. ಅವ್ನಿಗನ್ಸುತ್ತೆ, ನಮ್ಮ ತಾಯಿಯನ್ನೇ ನನ್ನ ದುಡ್ತೀನಿ ಅಂತ ಹೇಳಿ ನಂಬ್ಸೋಕ್ಕಾಗ್ಲಿಲ್ವಲ್ಲ ಅಂತ ಅವನಿಗೆ ಕೊರಗಿರುತ್ತೆ ಯಾವಾಗಲೂ. ಆಮೇಲೆ ಅವನು ರಾಜಕೀಯದಲ್ಲಿ ಬರ್ತಾನೆ ಅಂತ ಹೇಳಿದೆ, ವಿಶ್ವವಿದ್ಯಾಲಯ ಮಠಕ್ಕೆ ಹೋಗ್ತಾನೆ. ಮಠಕ್ಕೆ ಹೋದಾಗ ಇವ್ನು ಸುತ್ತಮುತ್ತ ಎಲ್ಲರೂ ಕಳ್ಳರೇ ಇರ್ತಾರೆ. ಮಠದ ಸ್ವಾಮೀಜಿ ಕಳ್ಳರಾಗಿರ್ತಾನೆ, ರಾಜಕೀಯ ವ್ಯಕ್ತಿ ಕಳ್ಳ ಆಗಿರ್ತಾನೆ, ಶಿಕ್ಷಣ ಸಂಸ್ಥೆಯಲ್ಲಿ ಕಳ್ಳರಾಗಿರ್ತಾರೆ. ಯಾವ ಪ್ರಪಂಚದಲ್ಲಿ ಇದ್ದೀನಿ ನಾನು? ನಾವು ನಮ್ಮ ವಂಶಜರು ಕಳ್ಳತನ ಅಂತ ಅಂದ್ಕೊಂಡು ಹೆಮ್ಮೆಯಿಂದ ಹೇಳ್ತಾ ಇದ್ವಿ, ಅದೊಂದು ರೀತಿ ಸಂಪ್ರದಾಯವಾಗಿತ್ತು ಕಳ್ತನ. ಆದರೆ ನಮ್ಮ ಸುತ್ತಿನ ಸಮಾಜದಲ್ಲಿ ಪ್ರತಿಯೊಬ್ಬರು ಕಳ್ಳರೇ, ಬರೀ ಕಳ್ಳರಲ್ಲ, ದೊಡ್ಡ ಕಳ್ಳರು ಇವರು.
ಎಲ್ಲೋ ಸ ಎಷ್ಟೋ ಸಂದರ್ಭದಲ್ಲಿ ಹಣ ಇವನ ಕಡೆ ಹರಿದು ಬರುತ್ತೆ, ಕಂತೆ ಕಂತೆ ಹಣ ತಗೊಳ್ಳೋವಂಥ ಸನ್ನಿವೇಶ ಇವನ ಮುಂದೆ ಸೃಷ್ಟಿಯಾಗುತ್ತೆ. ಒಂದು ರೂಪಾಯಿ ಹಣದಲ್ಲಿ ಮುಟ್ಟಲ್ಲ ಅವನು. ಆ ಬಂದ ಹಣವನ್ನು ತನ್ನ ಮಾಲೀಕರಿಗೆ, ರಾಜಕೀಯ ವ್ಯಕ್ತಿಗಳ ಮಾಲೀಕ ಅವನು ವಿಶ್ವವಿದ್ಯಾಲಯದಲ್ಲಿದ್ದ ಅವನಿಗೆ ಅಥವಾ ಇದರಲ್ಲಿದ್ದ ಕೊಡ್ತಾನೆ, ಈ ಹಣ ಬಂದಿದೆ ತಗೊಳ್ಳಿ, ನಂದಲ್ಲ ಇದು ಹಣ, ನನ್ನದಲ್ಲದ ಹಣವನ್ನು ನಾನು ಮುಟ್ಟಲ್ಲ ಅನ್ನುವಂಥ ಒಂದು ಸ್ವಭಾವವನ್ನು, ಮುಗ್ಧತೆಯನ್ನು ಕನ್ನಮರಿ ಕೊನೆವರೆಗೂ ಇಟ್ಟುಕೊಂಡು ಒಂದು ರೀತಿಯಲ್ಲಿ ಇದರಲ್ಲಿ ತುಂಬ ಚೆನ್ನಾಗಿ ಮನು ವಿ ದೇವನ್ ಅವರು ಒಂದು ಬೆನ್ನುಡಿಯನ್ನು ಬರೆದಿದ್ದಾರೆ. ಅದರಲ್ಲಿ ಅವರೊಂದು ಮಾತನ್ನು ಹೇಳ್ತಾರವರು. ಇದು ಈ ಕಾದಂಬರಿ ಇದೆಯಲ್ಲ, ಒಂದರ್ಥದಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷವೆಂಬ ನಾಲ್ಕೂ ಪುರುಷಾರ್ಥಗಳನ್ನು ಹೊಂದಿದೆ ಅಂತ ಅವ್ರು ಹೇಳ್ತಾರೆ. ನಾನು ಅದನ್ನು ಒಂದಿಷ್ಟು ಮುಂದುವರಿಸಿ ಇದೊಂಥರ ಶಿಕ್ಷಣ ಕ್ಷೇತ್ರ, ಹಾಗೆ ರಾಜಕೀಯ ಕ್ಷೇತ್ರ, ವ್ಯವಹಾರ ಮತ್ತು ಧರ್ಮ, ಈ ನಾಲ್ಕು ನಮ್ಮ ಪ್ರಮುಖವಾದ ಕ್ಷೇತ್ರಗಳು ನಮ್ಮ ಬದುಕಿನಲ್ಲಿ. ಅದರ ಅದರಲ್ಲಿ ಅನೇಕ ಸಂದರ್ಭದಲ್ಲಿ ಚೋರತನಕ್ಕೆ ಅವಕಾಶ ಇದ್ದರೂ ಮಾಡದೆ ಚೋರ ವಂಶದ ವಂಶಜನಾಗಿದ್ದು ಶುದ್ಧನಾಗಿ ಬಂದಂಥ ಒಬ್ಬ ವ್ಯಕ್ತಿಯ ಕಥೆ ಉದ್ದಕ್ಕೂ ನಮಗೆ ಕಾಣಿಸ್ತಾ ಹೋಗುತ್ತೆ. ಎರಡು ಪ್ರಮುಖವಾದ ವಾಕ್ಯಗಳು ನನಗೆ ದೊಡ್ಡ ದೊಡ್ಡ ಅರ್ಥವನ್ನು ಕೊಡುವಂಥ ವಾಕ್ಯಗಳು. ಬರಿಗಾಲಲ್ಲಿ ಅವನ್ನ ಒಂದ್ಸರಿ ಕೊನೆಯಲ್ಲಿ ಹೊಟ್ಟು ನಡ್ಕೊಂಡು ಹೋಗ್ತಾ ಇದ್ದಾನೆ, ಹೋಗಬೇಕಾದ್ರೆ ಬರಿಗಾಲಲ್ಲಿ ನಡ್ಕೊಂಡು ಹಿಂತಿರುಗ್ತಾನೆ. ಎಲ್ಲ ವೈಭೋಗಗಳನ್ನು ಕಂಡು ನಡಿಬೇಕಾದ್ರೆ ಅವನಿಗನ್ಸುತ್ತೆ, ನಾನು ಬರಿಗಾಲಲ್ಲಿದ್ದೂ ಕೂಡ ಕೈಯಿಂದ ಭೂಮಿಯನ್ನು ಮುಟ್ಟಿ ಮುಟ್ಟಿ ನಡೀತಾ ಇದ್ದೇನೆ ಅಂತ ಅನಿಸುತ್ತೆ. ಫೀಲ್ ನಿಮಗೆ ಕಾಲಿನಲ್ಲಿ ಫೀಲ್ ಮಾಡೋದು ಬೇರೆ, ಮಣ್ಣನ್ನು ಕೈಯಲ್ಲಿ ಫೀಲ್ ಮಾಡೋದು ಬೇರೆ. ಆ ವ್ಯಕ್ತಿ ಮಾಡಿದಾಗ ನನಗೆ ಒಂಥರ ಹೆಮ್ಮೆ ಆಯಿತು. ನಾವು ಬೂಟು ಶೂ ಹಾಕ್ಕೊಂಡು ಓಡಾಡ್ತಿರ್ತೀವಿ, ಬರಿಗಾಲಲ್ಲಿ ನಡೆದು ನೋಡಿ, ಮರಳಲ್ಲೋ ಅಥವಾ ನಿಮ್ಮ ಹೊಲದಲ್ಲೋ ತೋಟದಲ್ಲೋ ಬರಿಗಾಲಲ್ಲಿ ನಡೆದ್ರೆ ಅದರ ಸಂತೋಷವೇ ಸಂತೋಷ. ಅಂಥ ಒಂದು ಸನ್ನಿವೇಶವನ್ನು ಅವನು ಅನುಭವಿಸ್ತಾನೆ. ಹಾಗೆ ಹೋಗುತ್ತೆ. ಕೊನೆಯಲ್ಲಿ ಒಂದು ಮಾತು ಹೇಳುತ್ತೆ, ಇನ್ನೊಂದು ಪಾತ್ರ ಹೇಳುತ್ತೆ, ಎಲ್ಲಿ ಹೋದರೂ ಪ್ರಪಂಚ ಒಂದೇ ತಾನೇ, ಹೌದಲ್ವಾ? ಎಲ್ಲಿ ಹೋದರೂ ಪ್ರಪಂಚ ಒಂದೇ ತಾನೇ, ಮೂರು ಹೊತ್ತಿನ ಅನ್ನ, ಇಷ್ಟಕ್ಕೋಸ್ಕರ ನಾವೆಲ್ಲ ಕೆಲಸ ಮಾಡೋದು. ಹೀಗೆ ಈ ರೀತಿಯ ಗೂಢ ವಾಕ್ಯಗಳಲ್ಲಿ ಹಿರಿದಾದ ಅರ್ಥವನ್ನು ಹೊತ್ಕೊಂಡಿರುವಂಥ ಈ ಕಾದಂಬರಿ ಕನ್ನಡದ ಸಾಹಿತ್ಯದ ಮಟ್ಟಿಗೆ ತುಂಬ ವಿಶಿಷ್ಟವಾದ ಕಾದಂಬರಿ ಆಗುತ್ತೆ ಅಂತ ನನಗನ್ಸುತ್ತೆ. ಇದು ಕನ್ನಡ ಕಾದಂಬರಿ ಕ್ರಮವನ್ನು ಒಂದು ಎತ್ತರಕ್ಕೆ ಏರಿಸುತ್ತೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಹಾಗೆ ಇವರು ಕನ್ನಡ ಕ್ಷೇತ್ರವನ್ನು ಆಳವಾಗಿ ಬಲ್ಲವರು. ಈ ಕೃತಿಯನ್ನು ಪ್ರಕಾಶ್ ಕಂಬತ್ತಳ್ಳಿ ದಂಪತಿಗಳು ಪ್ರಕಟಿಸೋದ್ರ ಮೂಲಕ ಒಂದು ಉತ್ಕೃಷ್ಟ ಕೃತಿಯನ್ನು ಕನ್ನಡ ಸಾಹಿತ್ಯಕ್ಕೆ ನೀವು ನೀಡಿದಿರಿ. ಸಾವಿರ ಆಯಿತಾ ಸರ್ ನಿಮ್ಮದು? ಸೆಂಚುರಿ ನಮ್ಮ ಸಾ ಸಿನಿಮಾದಲ್ಲಿ ನೂರು ದಿವಸ ಅಂತ ಹೇಳ್ತೀವಿ, ಸಾಹಿತ್ಯಿಕ ಕೃತಿಗಳು ಸಾವಿರವನ್ನು ಮುಟ್ಟೋ ಹತ್ತಿರದಲ್ಲಿ ಇದ್ದೀರಿ. ಅಂಥ ಉತ್ಕೃಷ್ಟ ಕೃತಿಗಳನ್ನು ನಿರಂತರವಾಗಿ ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ಕೊಡ್ತಾ ಬಂದರೆ ನಿಮಗೂ, ಈ ಕೃತಿಯನ್ನು ಕನ್ನಡ ವಾಗ್ಮಯ ಲೋಕಕ್ಕೆ ಕೊಟ್ಟಂಥ ಹನೂರು ಕೃಷ್ಣಮೂರ್ತಿಗಳಿಗೂ, ಈ ನನ್ನ ಮಾತುಗಳನ್ನು ಕೇಳಿದಂಥ ನಿಮ್ಮೆಲ್ಲರಿಗೂ ನನ್ನ ಮಾತನ್ನು ನಮಸ್ಕಾರ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.